ಹಾಯ್ ಮಕ್ಕಳ, ನಾನೀಗ ಒಂದು ಸಣ್ಣ ಕತೆ ಹೇಳ್ತೀನಿ. ಈ ಕಥೆಯಲ್ಲಿ ಅಪ್ಪ ಮಗಳು ಇರ್ತಾರೆ. ಅವರು ಇಬ್ಬರು ನಡುವೆ ತುಂಬ ಬಾಂಧವ್ಯ ಇರುತ್ತೆ. ಯಾಕಂದರೆ ಈ ಅಪ್ಪ ಮತ್ತು ಮಗಳೇ ಇಬ್ಬರೇ ಇರೋದು, ಅಮ್ಮ ಇರಲ್ಲ. ಹಾಗಾಗಿ ಅವ್ರ ನಡುವೆ ತುಂಬ ಬಾಂಧವ್ಯ. ಮಗಳು ತುಂಬ ಚಿಕ್ಕವಳು, ಅವಳಿಗೆ ತಿಳುವಳಿಕೆ ಇನ್ನೂ ಸಾಲದು. ಅಪ್ಪ ಅಮ್ಮ ಅಪ್ಪನೇ ಎಲ್ಲ ನೋಡ್ಕೋತಿರ್ತಾರೆ. ಈ ಈ ಒಂದಿನ ಅವ್ರಿಗೆ ಒಂದು ಸಮಾರಂಭಕ್ಕೆ ದೂರದ ಊರಿಗೆ ಹೋಗಬೇಕಾಗಿರುತ್ತೆ. ಆಗ ಬಸ್ ಹತ್ಕೊಂಡು ಹೋಗ್ತಾರೆ ಅಲ್ಲಿಗೆ. ಅಲ್ಲಿಂದ ಅವ್ರು ತುಂಬ ದೂರ ನಡಿಬೇಕಾಗಿರುತ್ತೆ. ಅದು ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಅಪ್ಪನಿಗೆ ಏನು ಮಗಳಿಗೇನು ಕಷ್ಟ ಆಗಲ್ಲ ಅನ್ಕೋತಾರೆ. ಆದ್ರೂ ಅಪ್ಪ ಏನು ಯೋಚನೆ ಮಾಡ್ತಾರೆ, ಮಗಳೇ ನಿನಗೆ ನಾನು ಒಂದು ಕತೆ ಹೇಳ್ತೇನೆ, ಕತೆ ಹೇಳುವಾಗ ನಿನಗೆ ದಾರಿಯಲ್ಲಿ ನಡೆಯುವ ಆಯಾಸ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಆಯ್ತಪ್ಪ, ಕತೆ ಹೇಳಿ ಕೇಳಿಸ್ಕೊಂಡು ಹೋಗುವ ಅಂತ ಹೇಳ್ತಾರೆ. ಆಗ ಅಪ್ಪ ಮಗಳ ಕೈ ಹಿಡ್ಕೊಂಡು ಜೋಪಾನ ಮಾಡಿಕೊಂಡು ನಡ್ಕೊಂಡು ಹೋಗ್ತಾರೆ. ಹೋಗುವಾಗ ಕತೆ ಸ್ಟಾರ್ಟ್ ಮಾಡ್ತಾರಪ್ಪ. ಕತೆಯಲ್ಲಿ ಒಂದು ಊರಲ್ಲಿ ಒಂದು ಮನೆ, ಆ ಮನೆಯಲ್ಲಿ ಅಪ್ಪ ಅಮ್ಮ ಇಬ್ಬರು ಮಕ್ಕಳಿರ್ತಾರೆ. ಮಕ್ಕಳಿರ್ತಾರೆ ಮಗು ಅಂತ ಹೇಳ್ತಾರಪ್ಪ. ಸರಿಯಪ್ಪ ಅಂತ ಹೇಳ್ತಾರೆ. ಆ ಮನೆಯಲ್ಲಿ ತುಂಬ ಕಡು ಬಡತನ ಇರುತ್ತೆ. ಬಡತನ ಇರುವಾಗ ಅವರು ದುಡಿದ್ರೆ ಮಾತ್ರ ಅವ್ರ ರಾತ್ರಿ ಊಟ ಇರುತ್ತೆ. ಹಾಗಾಗ್ಬಿಟ್ಟು ಅವರು ಯಾವಾಗಲೂ ದುಡಿತಾರೆ, ಸಂಬಳ ಬರುತ್ತೆ, ನೈಟು ಏನು ಬೇಕೋ ರೇಷನ್ನು ಅದು ಇದು ತೊಗೊಬರ್ತಾರೆ, ಅಕ್ಕಿ ಬೇಳೆ ಎಲ್ಲ ತೊಗೊಂಬರ್ತಾರೆ. ತೊಗೊಬಂದು ಅಡುಗೆ ಮಾಡಿ ಅಮ್ಮ ಎಲ್ಲರಿಗೂ ಬಡಿಸ್ತಾಳೆ, ಊಟ ಮಾಡಿ ಮಲಗ್ತಿರ್ತಾರೆ. ಹೀಗೆ ನಡೀತಾ ಇರುತ್ತೆ ಅವ್ರ ಜೀವನ. ಒಂದಿನ ಆ ಮನೆಗೆ ನೆಂಟರು ಬರ್ತಾರೆ. ನೆಂಟರು ಬಂದಾಗ ಮಕ್ಕಳಿಗೆ ಸ್ವಲ್ಪ ಗಾಬರಿ ಆಗುತ್ತೆ. ಯಾಕಂದರೆ ಅವ್ರಾಗ ತಾನೇ ಊಟ ಮಾಡಿ ಮಲ್ಕೊಳ್ಳೋ ಸಿದ್ಧತೆಯಲ್ಲಿ ಇರ್ತಾರೆ. ಆಗ ಅಮ್ಮ ಅಮ್ಮ ಏನು ಮಾಡ್ತೀಯ ಈಗ, ನೆಂಟರು ಬಂದುಬಿಟ್ಟಿದ್ದಾರಲ್ಲ, ಏನು ಮಾಡ್ತೀಯಮ್ಮ ಅಂತ ಕೇಳಿದಾಗ, ಬನ್ನಿ ಇಲ್ಲಿ ನೋಡಿ, ಇಲ್ಲಿ ನಾನು ದಿನಾ ಸ್ವಲ್ಪ ಸ್ವಲ್ಪ ಶೇಖರ ಮಾಡಿ ಇಟ್ಟಿದ್ದೀನಿ, ಎಲ್ಲವೂ ಇದೆ, ಅವ್ರಿಗೆ ಅಡುಗೆ ಮಾಡಿ ಬಡಿಸೋದಷ್ಟೇ, ನೀವು ನಮಗೆ ಹೆಲ್ಪ್ ಮಾಡಿದ್ರೆ ಅವ್ರಿಗೆ ಊಟ ಮಾಡಿ ಅಡುಗೆ ಮಾಡಿ ಬಡಿಸುವ ಊಟ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಮಕ್ಕಳೆಲ್ಲ ಸೇರಿಕೊಂಡು ಖುಷಿಯಿಂದ ಅವ್ರಿಗೆ ಅಡುಗೆ ಮಾಡಿ ಬಡಿಸ್ತಾರೆ. ನೆಂಟರು ಊಟ ಮಾಡಿ ಮಲ್ಕೋತಾರೆ. ಈಗ ಅಪ್ಪ ಕೇಳ್ತಾರೆ, ಮಗಳೇ ನಿನಗೆ ಏನು ಗೊತ್ತಾಯಿತು ಇದರಿಂದ ಅಂದಾಗ, ಏನಿಲ್ಲಪ್ಪ, ಅನ್ನದಾನವೇ ಪ್ರಧಾನ, ನಾವು ಯಾವಾಗಲೂ ಊಟ ಬೇರೆಯವ್ರಿಗೆ ಕೊಡಬೇಕು, ಆಮೇಲೆ ಎರಡನೇದು ನಾವು ಸ್ವಲ್ಪ ಸ್ವಲ್ಪ ಉಳಿತಾಯ ಮಾಡಬೇಕು, ನಾವೇನು ನಾವು ಗಳಿಸ್ತೀವಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ಉಳಿತಾಯ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಈ ಕಥೆಯಿಂದ ಇನ್ನೊಂದು ತಿಳ್ಕೊಂಡ್ವಿ, ಅಪ್ಪ ಮಗಳಿನ ನಡುವೆ ಇರುವ ಬಾಂಧವ್ಯ. ಆಯಿತು, thank you ಮಕ್ಕಳ.